ಯಪ್ಪ, ಮೈಸೂರು ಬಂದು ಹ್ಯಾಪಿ ನ್ಯೂ ಇಯರ್ ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಬಂದು ಒಂದು ಖುಷಿಗಾದ್ರೆ, ಇನ್ನೂ ಒಂದು ಏನು ಬೇಜಾರು ಅಂತಂದ್ರೆ ಬಸ್ಸಲ್ಲಿ ರೆಸ್ ಇತ್ತಲ್ವಾ, ಮೇಕಪ್ ಮಾಡ್ಕೊಂಬಂದಿದೆ, ಮೇಕಪ್ ಎಲ್ಲ ಹೊಂಟೋಯ್ತು, ಹೆವಿ ರೆಸ್ಸು. ಇಲ್ಲಿ ತೋರಿಸ್ತಾರೆ ಮೈಸೂರು ಬಂದಿದ್ದೀನಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹ್ಯಾಪಿ ನ್ಯೂ ಇಯರ್ಗೋಸ್ಕರ. ಟಂಟಡಾಟ ಮಹಿಷಾಸುರ. Welcome my vlogs. Chamundi ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು, ಹ್ಯಾಪಿ ನ್ಯೂ ಇಯರ್ ಅಲ್ವಾ, ಅದ್ರಗೋಸ್ಕರ ತಾಯಿ ದರ್ಶನ ಪಡ್ಬೇಕಂತ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು. ಹೋಗೋಣ, ಚಾಮುಂಡಿ ದರ್ಶನ ಪಡ್ಕೊಂಡು ಮೆಟ್ಲು ಇಳ್ಕೊಂಡು ಹೋಗೋಣ. ಬಸ್ಸಲ್ಲಿ ಅಂತೂ ಹೋಗೋಕ್ಕಾಗಲ್ಲ, ಹೆವಿ ರೇಸ್ ಐತೆ, ಬಸ್ಸಲ್ಲಿ ಹೋಗೋಕ್ಕಾಗಲ್ಲ. ಮೆಟ್ಲು ಇಳ್ಕೊಂಡು ಹೋದ್ರೆ ಬೇಗ ಹೊಂಟು ಹೋಗ್ಬೋದು, ಹೋಗ್ಬಿಡ್ಬೋದು. ಬನ್ನಿ ಹೋಗೋದ, ಮುಂದೆ ಹಂಗೆ ಹೋಗ್ತಾರನ. ಇನ್ನು ಹೋಗ್ಬೇಕು ಸುಮಾರು ದೂರ, ಇನ್ನು ಹೋಗ್ಬೇಕು ಸುಮಾರು ದೂರ ಮುಂದೆ. ಹೇಳಿದ್ರು ಇವತ್ತು ಸುಮಾರು ಜನ ಬರ್ತಾರೆ ಇವತ್ತು ಹ್ಯಾಪಿ ನ್ಯೂ ಇಯರ್ಗೋಸ್ಕರ, ಹೊಸ ವರ್ಷಕ್ಕೋಸ್ಕರ ಎಲ್ಲರೂ ಬರ್ತಾರೆ ಅಂತ ಹೇಳಿದ್ರು. ಆದ್ರೆ ಇಷ್ಟೊಂದು ಜನ ಬರ್ತಾರಂತೆ ಊಹಿಸಿರ್ಲಿಲ್ಲ. ಇಷ್ಟು ನೋಡಿ ಎಷ್ಟು ರಶ್ ಐತಂತೆ. ದರ್ಶನ ಸಿಗೋದು ನನಗೇನು ಡೌಟು, ನೋಡೋಣ. ಇಲ್ಲಿ ಹೋದ್ರೆ ದಾಸೋಹ ಭವನಕ್ಕೆ ದಾರಿ, ಊಟದ ಅನ್ನ ಸಂತರ್ಪಣೆ ಐತಿ, ಇಲ್ಲಿ ಹೋಗ್ಬೋದು. ಇಲ್ಲಿ ಜನರಿಗೆ ಕುತ್ಕೊಳ್ಳೋಕೆ ಇವತ್ತು ಪೆಂಡಲ್ ಥರ ಹಾಕವ್ರೆ. ಬಿಸಿಲು ಜಾಸ್ತಿ ಅಲ್ವಾ, ಜನಗಳಿಗೋಸ್ಕರ ಹಾಕಿರೋದು ಇದು. ಇಲ್ಲಿ ಚಾಮುಂಡಿ LED ಅಲ್ಲಿ ಹಾಕವ್ರೆ, ಒಳಗಡೆ ಯಾವ ಥರ ಐತೆ ಲೈವ್ ಆಗಿ ತೋರ್ಸೋಗೋಸ್ಕರನೇ ಇಲ್ಲಿ ಹಾಕಿರೋದು. ಇಲ್ಲಿಂದ ಹೊರಗಡೆಯಿಂದ ನೋಡ್ಕೊಳ್ಳಿ, ಹೊರಗಡೆ ಅಂತೂ ಕ್ಯಾಮ್ರಾ ಅಲವ್ ಇಲ್ಲ, ವಿಡಿಯೋ ಮಾಡೋಕ್ಕೆ ಅಲವ್ ಇಲ್ಲ, ವಿಡಿಯೋ ಮಾಡೋಕೆ ಬಿಡಲ್ಲ. ಇಲ್ಲಿ ಹೊರಗಡೆ LED ಹಾಕಿರೋ ಲೈವ್ ಇದು ಬರ್ತಾ ಇರೋದು ಅಲ್ಲಿಂದ ಒಳಗಡೆಯಿಂದ ನೋಡಿ ಲೈವ್ ಇದು. ನೋಡಿ ಜನ ಎಷ್ಟು ಜನ ಅವರಂತೆ. ಇಲ್ಲಿ ಮುಂದೆ ಹೋಗಿ ನಾವು ದರ್ಶನ ಮಾಡ್ಕೊಂಡು ಕಾಯಿ ಹೊಡ್ಕೊಂಡು ಹೋಗೋದ. ಇಲ್ಲಿ ಅಲ್ಲಿ ಹೋದ್ರೆ 200 ರೂಪಾಯಿ ಅಂತೆ ಟಿಕೆಟ್ಗೆ. ಅಲ್ಲಿ ಬೇಗ ಹೋಗ್ಬೋದು, ಬೇಗ ಹೋಗ್ಬೋದು ಅಂದ್ರೆ ಅಲ್ಲಿನ ಕ್ಯೂ ಐತೆ. ಜನ ಎಲ್ಲಿ ಅಲ್ಲಿ ಕ್ಯೂ ನಿಂತು ಹೋಗ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ, ಅಷ್ಟೊಂದು ಜನ ಇರ್ತಾರೆ. ತೋರಿಸ್ತೀನಿ ನಿಮ್ಗೆ. ಕ್ಯೂ ಬರ್ಬೇಕಂದ್ರೆ ಅಲ್ಲಿಂದ ಬರ್ಬೇಕು. ಮಿನಿಮಮ್ ಏನೇ ಅಂದ್ರೆ ದರ್ಶನ ಆಗ್ಬೇಕಂತಂದ್ರೆ 1 ಗಂಟೆ ಮೇಲೆ ಆಗುತ್ತೆ ಇವತ್ತು, ಅಷ್ಟೊಂದು ಜನ ಐತೆ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಹೊರಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಹೋಗ್ತಾ ಇರ್ತಾರೆ. ನೋಡಿ ಅಲ್ಲಿ ಒಳಗೆ ಫುಲ್ಲು ರೌಂಡ್ ಹಾಕೊಂಡು ಬರ್ಬೇಕು, ಸಿಕ್ಕಾಪಟ್ಟೆ ರಶ್ ಐತೆ. ಇದು ಚಾಮುಂಡಿ ಅಮ್ಮನವರ ಫ್ರಂಟ್ ಇದು. ಅದೇ ಟಿಕೆಟ್ ಕೌಂಟ್ರ್ ಇದು. ಟಿಕೆಟ್ ಕೌಂಟ್ರ 100 ರೂಪಾಯಿ ಅಂತೆ. ಒಂದನೇ ಗೇಟಿಗೆ 100 ರೂಪಾಯಿ ಅಂತೆ, ಎರಡನೇ ಗೇಟಿಗೆ 200 ರೂಪಾಯಿ ಅಂತೆ. ಇದು ಟಿಕೆಟ್ ಕೌಂಟ್ರು. ಆಯಿತು, ದರ್ಶನ ಮಾಡೋಕ್ಕಂದ್ರೂ ಆಗಲ್ಲ. ಒಂದು ಕಾಯಿ ತೊಗೊಳ್ಳೋಣ, ಕಾಯಿ ಹೊಡೆಸ್ಕೊಳ್ಳೋಣ, ಹೊಡೆಸ್ಕೊಂಕೇರಿ ಸೀದಾ ಮೆಟ್ಲು ಇಳ್ಕೊಂಡ್ಕೆ ಹೋಗ್ತಾರಣ. ನೋಡೋಣ ಎಷ್ಟಿರ್ಬೋದು ಕಾಯಿ.
ಕಾಯಿ ಕಾಯಿ ಕಾಯಿ. ಅಣ್ಣ ಎಷ್ಟಣ್ಣ? 150 ರೂಪಾಯಿನಾ? ಕೊಡಿ ಅಣ್ಣ.
ಸ್ವಲ್ಪ ದೂರ ಇರಿ.
ದೇವಿ ದರ್ಶನ ಮಾಡಿದ್ದಾಯ್ತು, ಕಾಯಿ ಒಡೆಸ್ಕೊಂಡ್ ಬಂದಿದ್ದು ಆಯ್ತು. ಇನ್ನೇನಿದ್ರು ಹೊರಗಡೆ ಹೋಗೋಣ. ಇನ್ನ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ವರ್ಷ ಪೂರ್ತಿ ಚೆನ್ನಾಗಿಟ್ಟಿರ್ಲಿ ಅಂತ ದೇವರಲ್ಲಿ ಭಗವಂತನಲ್ಲಿ ಕೇಳಿಕೊಳ್ತಾ ಇದ್ದೇನೆ.
Okay okay okay.
Ram ನಾಮ ಭಜಲೆ ರಾಮ ನಾಮ ಸುಖಧಾಮ ಭಜಲೆ ರಾಮ ನಾಮ ಸುಖಧಾಮ ಭಜಲೆ.
ಇಲ್ಲಿ ಬಂದ್ಮೇಲೆ ಜನಗಳು ಮಾತ್ರ ಫೋಟೋ ತೆಗೆಸ್ಕೊಳ್ಳೋಕೆ ಹೋಗೋದೇ ಇಲ್ಲ. ಪ್ರತಿಯೊಬ್ಬರಲ್ಲಿ ಫೋಟೋ ಕ್ಲಿಕ್ ಮಾಡ್ಕೊಂಡೇ ಹೋಗ್ತಾರೆ. ಇವರು ಬಸ್ಸಿಗೆ ಹೋಗ್ಬೇಕಂತಂದ್ರೆ ನೋಡಿ ಜನ ಎಷ್ಟೊಂದು ಅವ್ರೆ ಅಂತಂದ್ರೆ ಇದು ಅರ್ಧ ಏನ್ ತ್ರಿಬಲ್ ಜನ ಒಳಗಡೆ ಅವ್ರೆ, ಆದ್ರೂ ಇಷ್ಟೊಂದು ಜನ ಅವ್ರೆ. ಇನ್ನೇನ್ ಮಾಡೋದ ನಮ್ಮ ಮನೆ ಬರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇದು ನಂಬ್ಕೊಂಡ್ರೆ ಆಗಲ್ಲ. ಸೀದಾ ಇಲ್ಲಿಂದನೇ ಮೆಟ್ಲು ಮೆಟ್ಲು ಇಳ್ಕೊಂಡು ಹೋಗ್ತಾ ಇರೋದೆ. ಇಲ್ಲಿ ಹತ್ಕೊಂಡು ಅವ್ನು ಟಿಕೆಟ್ ಕೊಡೋಕೆನೆ ಒಂದು ಅರ್ಧ ಗಂಟೆ ಬೇಕು. ಒಬ್ಬನೇ ಡ್ರೈವರ್ ಕಂಡಕ್ಟರ್ ಅವನೇ ಟಿಕೆಟ್ ಕೊಡೋಕೆ ಅರ್ಧ ಗಂಟೆ ಬೇಕು. ಅವ್ನು ಮಿನಿಮಮ್ 1 ಅವರ್ ಮೇಲೆ ಹೋಗ್ತಾನೆ. ಅದಕ್ಕೆ ನಮ್ಮ ಪಯಣ ಇಲ್ಲಿಂದ ಮೆಟ್ಲು ಇಳ್ಕೊಂಡು ಹೋಗ್ತಾ ಇರೋಣ. ಇಲ್ಲಿಂದ ಏನು ಮಾಡೋಕ್ಕಾಗುತ್ತೆ, ಎಲ್ಲ ನಮ್ಮ ಸಿದ್ದರಾಮಣ್ಣನ ಭಾಗ್ಯ ಅದು. ಅಷ್ಟೊಂದು ಜನ ಅವ್ರೆ.
ಅದ್ ನೀ ಯಾವನ್ ಕೇಳಕ್ಕೆ?
ರೈಟ್ಸ್ ಕೇಳಕ್ಕೆ ಹೆಂಗ್ರಿ?
ನೀ ಯಾವನೇ ಕೇಳಕ್ಕೆ? ಏಯ್, ನೀನು ಯಾವನೇ ನೀನು?
ಶಿವ ಶಿವ. ಬನ್ನಿ ಹೋಗೋಣ ಆಯ್ತು. ಸೀದಾ ಮೆಟ್ಲು ಇಳ್ಕೊಂಬಿಟ್ಟು ಹೋಗ್ತಾ ಇರೋಣ ಒಳಗೆ ಕೆಳಗಡೆ. ಇಲ್ಲಿ ಮೆಟ್ಲು ಇಳಿಬೇಕಾಯ್ತಾ, ಇಳಿಯೋ ಟೈಮಲ್ಲಿ ಒಂದು ಬ್ಯೂಟಿಫುಲ್ ಒಂದು ಚಿತ್ರಣ ಮೈಸೂರು ಫುಲ್ ಏನೈತಲ್ವಾ, ಅದು ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಮುಂದೆ ಒಂದು ಸ್ವಲ್ಪ ಹೋದ್ಮೇಲೆ ಕಾಣಿಸುತ್ತೆ ಅದು, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ ತೋರಿಸ್ತೀನಿ ನೋಡಿ ನಿಮಗೆ. ಫುಲ್ಲು ಸರೌಂಡಿಂಗ್ ಅರ್ಧ ಮೈಸೂರನ್ನೇ ಕಾಣಿಸುತ್ತೆ, ಅಷ್ಟೊಂದು ಸುಂದರ ಕಾಣಿಸುತ್ತೆ. ಅಲ್ಲಿ ಪ್ರತಿಯೊಬ್ಬರು ಬಂದು ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. ಅಲ್ಲಿ ಬನ್ನಿ, ಮುಂದೆ ಐತೆ ಅದು, ಅದನ್ನು ಹೋಗತ್ತಾನೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಇಲ್ಲಿ ಅರ್ಧ ಮೆಟ್ಲು ಬಂದ ಮೇಲೆ ನಂದಿ ಹಿಲ್ಸ್ ಅಂತ ಐತೆ ಇಲ್ಲಿ. ಇದು ನೋಡೋಕೆ ಸೂಪರ್ ಆಗೈತೆ. ಮೆಟ್ಲು ಹತ್ಕೊಂಡು ಬಂದರೆ, ಇಳ್ಕೊಂಡು ಹೋದ್ರೆ ಮಾತ್ರ ಇದು ನೋಡ್ಬೋದು. ಇಲ್ಲಾಂದರೆ ಬಸ್ಸಲ್ಲಿ ಹೋದರೆ, ಬಸ್ಸಲ್ಲಿ ಬಂದರೆ ಇದು ಯಾವುದೇ ಕಾರಣಕ್ಕೂ ಕಾಣಿಸಲ್ಲ. ಇಲ್ಲಿ ಒಂದು ಮೆಟ್ಲು ಹತ್ಕೊಂಡ್ಬರ್ಬೇಕು. ಇದು ಚೆನ್ನಾಗೈತೆ ನೋಡೋಕ್ಕೆ. ಇಲ್ಲಿ ಬರ್ತಾ ಇರ್ತಾರೆ ಜನಗಳು. ಹಿಲ್ಸ್ ನೋಡಾಯ್ತು, ಈಗ ಹೋಗೋಣ ಮುಂದೆ. ಗ್ರೌಂಡ್ ನೋಡ್ಕೊಂಬಿಡಿ ಈ ಥರ. ಆಯಿತು, ನೋಡಾಯ್ತು. ಇನ್ನು ಮುಂದೆ ನಮ್ಮ ಪಯಣ ಮೆಟ್ಲು ಇಳ್ಕೊಂಡು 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 ಹೋಗ್ತಾ ಇರ್ಬೇಕು ಈಗ. ಯಪ್ಪ, ಅರ್ಧನೂ ಬಂದಿಲ್ಲ, ಇನ್ನೂ ತುಂಬ ಸುಸ್ತಾಗಿ ಹೋಗಕತ್ತೈತಪ್ಪ. ಇನ್ನೂ ಸುಮಾರು ಇಳಿಬೇಕು. ಬಸ್ಸಿಗೆ ಹೋದ್ರೆ ಅಲ್ಲಿ ಸಿಕ್ಕಾಪಟ್ಟೆ ರಶ್ಶು. ಇವತ್ತು ಯಾಕೋ ಜನಗಳೇ ಇಲ್ಲ ಇಲ್ಲಿ. ಮೆಟ್ಲು ಹತ್ತಾಗದೆ ಮೆಟ್ಲು ಇಳಿಯೋದು ಯಾಕೋ ಜನಗಳೇ ಕಮ್ಮಿ ಆಗ್ಬಿಟ್ಟವ್ರೆ. ಹೆವಿ ಅಂದರೆ ಹೆವಿ ಕಮ್ಮಿ ಆಗವ್ರೆ. ಏನೋ ಬೆಳಗ್ಗೆ ಬೆಳಗ್ಗೆ ಬಂದಿರ್ಬೋದೇನೋ, ಈ ಸಾಯಂಕಾಲ ಟೈಮ್ನ್ಯಾಗ ಬರಲ್ವೇನೋ. ಕಮ್ಮಿ ಅಂದರೆ ಜಾಸ್ತಿ ಜನ ಇರ್ತಾರೆ. ಇನ್ನೂ ತುಂಬ ಇಳಿಬೇಕು, ಹಂಗೆ ಡಣಕ ಸಿಕ್ಕಾಪಟ್ಟೆ ಹೋಗ್ಬೇಕು. ಇನ್ನೂ ಮಿನಿಮಮ್ ಏನೇ ಇಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಬೇಕು ಮೆಟ್ಲು ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು. ನೋಡಿ, ಬೆಟ್ಟದಲ್ಲಿ ಈ ಥರ ನೀರು ನಿಂತಿದ್ದಾವೆ. ಈ ಬರಗಾಲ ಟೈಮಲ್ಲಿ ಮಳೆನೇ ಇಲ್ಲ, ಆದರೂ ನೀರು ನಿಂತಿದ್ದಾವೆ. ಇನ್ನೂ ಸುಮಾರು ದೂರ ಹೋಗ್ಬೇಕು. ಅಯ್ಯಪ್ಪ, ಶಿವ ಶಿವ ಶಿವ.
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ಅಯ್ಯೋ ದೇವ್ರೆ, ಒಂದು 15 ನಿಮಿಷ ರೆಸ್ಟ್ ಮಾಡೋಣ ಈಗ. ಆಗ್ತಾಯಿಲ್ಲ, ಅಲ್ಲಿಂದ ಬಂದು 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 ಇಳಿದು ಇಳಿದು ಸುಸ್ತಾಗಿ ಹೋಗ್ತೈತೆ. ನೋಡಿ, ಇಲ್ಲೆಲ್ಲ ನೀರೆಲ್ಲ ಹೆಂಗೆ ಬರ್ತೈತೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಅಂತೆ. 15 ನಿಮಿಷ ರೆಸ್ಟ್ ತೊಗೊಂಬಿಟ್ಟು ಪುನಃ ಇಳಿಯೋಣ ಈಗ ಓಕೆ, 15 ನಿಮಿಷ 20 ನಿಮಿಷ ರೆಸ್ಟ್ ತೊಗೊಂಡಾಯ್ತು. ಈಗ ಹೋಗೋಣ, ಈಗ ಮೆಟ್ಲು ಇಳ್ಕೊಂಡು ಹೋಗೋಣ, ಇಲ್ಲಾಂದ್ರೆ ಲೇಟ್ ಆಗಿಬಿಡುತ್ತೆ, ಟೈಮ್ ಆಗೋಯ್ತು. ಬನ್ನಿ ಹೋಗೋದ. ಇನ್ನೇನು ಹತ್ರ ಹತ್ರ ಬಂದೀವಿ. ನಾವೊಂದು ಸ್ವಲ್ಪ ಒಂದು 20% ಐತೆ ಅಷ್ಟೇ. ಇವಾಗಲೇ ಕಾಲೆಲ್ಲ ನೋವು ಆಗ್ತಾಯಿದ್ದಾವೆ, ಹೆವಿ ಹೆವಿ ನೋವು ಆಗ್ತಾಯಿದ್ದಾವೆ. ಅಯ್ಯೋ, ಅಂತೂ ಇಂತೂ ಕೆಳಗಡೆ ಬಂದಾಯಿತು. ಇನ್ನೇನು ಒಂದು ಸ್ವಲ್ಪ ಮೆಟ್ಲಿದ್ದಾವೆ. ಅಯ್ಯೋ, ಇಳಿದು ಇಳಿದು ಕಾಲೆಲ್ಲ ಶೇಕ್ ಆಗ್ತಾಯಿದ್ವಲ್ಲಪ್ಪ. ಇನ್ನೇನು ಸ್ವಲ್ಪ ಐತೆ, ಇಳಿದು ಬಿಡೋಣ ಈಗ. ಆಯಿತು, ಫುಲ್ ಮೆಟ್ಲೆಲ್ಲ ಇಳ್ದಾಯ್ತು. ಇನ್ನು ಹೋಗೋಣ, ಬಾಯ್ ಬಾಯ್. ನೋಡಿ, ಇಳ್ದಾಯ್ತು ಇನ್ನು ಫುಲ್ ಮೆಟ್ಲು. ಆಯ್ತು, ಇಷ್ಟೇ ಮೆಟ್ಲಿರೋದು. ಹಾಂ, ಸುಸ್ತಾಗೋಯ್ತು ಗುರು. ಮೆಟ್ಲು ಇಳಿದು ಹತ್ತೋಷ್ಟರಲ್ಲೇ ಸುಸ್ತಾಗೋಯ್ತು ಫುಲ್ಲು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.